Audio Jungle.
Hassan ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಶಾಸಕ ಎಸ್ ಸಂಪಂಗಿ ಅಧ್ಯಕ್ಷತೆಯಲ್ಲಿ ಬುಧವಾರದಂದು ನಡೆದ ಜಿಲ್ಲಾ ಉಸ್ತುವಾರಿ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಅಸಮಾಧಾನ ಹೊರಹಾಕಿದ್ದಲ್ಲದೆ ಕೆಲ ಸಮಯ ವಾಗ್ವಾದ ಉಂಟಾಯಿತು.
ಇದೇ ವೇಳೆ ಕಾಂಗ್ರೆಸ್ ಜಿಲ್ಲಾ ಉಸ್ತುವಾರಿ ಹಾಗೂ ಮಾಜಿ ಶಾಸಕ ಸಂಪಂಗಿ ಮಾತನಾಡಿ, ಪಕ್ಷವನ್ನು ಯಾರು ನಿಷ್ಠೆಯಿಂದ ಕಟ್ಟುತ್ತಿದ್ದಾರೆ ಅವರು ಹೆಸರನ್ನು ನಮಗೆ ಕೊಡಿ. ಯೂತ್ ಕಾಂಗ್ರೆಸ್ ಇದರಲ್ಲಿ ಯಾರು ಆಕ್ಟಿವ್ ಇದ್ದಾರೆ, ಆಯ್ಕೆಯಾದ ಮೇಲೆ ಅವರ ಪದಾಧಿಕಾರಿಗಳು ಯಾರು ಇದ್ದಾರೆ ನಮಗೆ ಮಾಹಿತಿ ಕೊಡಬೇಕು. ರಾಜ್ಯದಲ್ಲಿ ಈಗಾಗಲೇ ಬೋರ್ಡ್ಗೆ ಈಗಾಗಲೇ ಕರೆದಿದ್ದು, ಬೆಂಗಳೂರು ಬೋರ್ಡ್ಗಳಿಗೆ ಎಲ್ಲವುದಕ್ಕೂ ನಾಮಿನೇಷನ್ ಮಾಡುವುದಕ್ಕೆ ಕರೆದಿದ್ದು ಸಿದ್ದರಾಮಯ್ಯ ಅವರು ಕಮಿಟಿಯೇ ಮಾಡಿದ್ದಾರೆ. ನಮ್ಮ ಕಡೆಯಿಂದ ಎಷ್ಟು ಜನ ಬೇಕು ಎನ್ನುವ ಬಗ್ಗೆ ಮಾಹಿತಿ ಬೇಕಾಗಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್ ಮಾತನಾಡಿ, ನಿಮ್ಮ ಎಲ್ಲರ ಸಮಸ್ಯೆಯನ್ನು ಕೇಳಿ ಆಲಿಸುವುದಕ್ಕೆ ಜಿಲ್ಲಾ ಉಸ್ತುವಾರಿಯಾಗಿ ಮಾಜಿ ಶಾಸಕ ಸಂಪಂಗಿ ಅವರು ಇಲ್ಲಿಗೆ ಬಂದಿದ್ದು, ಏನೇ ಇದ್ದರೂ ಒಬ್ಬೊಬ್ಬರಾಗಿ ಹೇಳಬಹುದು ಎಂದರು. ಯಾರೋ ಮಂತ್ರಿ ಹಿಂದೆ ಇರುತ್ತಾರೆ, ಅವರೇ ಎಲ್ಲವನ್ನೂ ಆರಿಸಿಬಿಡುತ್ತಾರೆ. ನಾವು ಕಳಿಸಿದ ಪಟ್ಟಿ ಯಾರೂ ಕಳಿಸುವುದಿಲ್ಲ, ಯಾರು ಹೋಗುತ್ತಾರೆ ಅವರು ಬರೆಸಿಕೊಂಡು ಬರುತ್ತಾರೆ ಎಂದು ಬೇಸರದಲ್ಲಿ ಹೇಳಿದಾಗ ಸ್ವಲ್ಪ ಗೊಂದಲ ಉಂಟಾಯಿತು. ಅಬ್ದುಲ್ ಸಮದ್ ಮಾತನಾಡಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿಗೆ ಗೌರವ ಇಲ್ಲ ಎಂದ ಮೇಲೆ ನೀವು ಏಕೆ ಜವಾಬ್ದಾರಿ ತೆಗೆದುಕೊಳ್ಳುತ್ತೀರಾ? ಕೆಪಿಸಿಸಿ ನಿರ್ದೇಶನದಂತೆ ಮಾಡಬೇಕು. ನಮ್ಮನ್ನು ಗೌರವಯುತವಾಗಿ ಯಾವತ್ತೂ ನಡೆಸಿಕೊಂಡಿಲ್ಲ ಎಂದು ಅಧ್ಯಕ್ಷರ ವಿರುದ್ಧ ಜಿಲ್ಲಾ ಉಸ್ತುವಾರಿ ಎದುರೇ ವಾಗ್ವಾದ ಉಂಟಾಯಿತು. ಪಾರ್ಟಿ ಬೇಸಿಕ್ಸ್ನಿಂದ ಕೆಲಸ ಮಾಡುವವರು ಯಾರೂ ಇಲ್ಲ, ಇದ್ದರೂ ಬರುವುದಿಲ್ಲ. ಹಾಸನದಲ್ಲಿ ಅಷ್ಟು ಕೊರತೆ ಆಗಿದೆ. ದಯಮಾಡಿ ಪಾರ್ಟಿಯಲ್ಲಿ ಬೇಸಿಕ್ನಿಂದ ಪಕ್ಷ ಕಟ್ಟಬೇಕು. ಆ ನಿಟ್ಟಿನಲ್ಲಿ ನೀವು ವ್ಯವಸ್ಥೆ ಮಾಡಬೇಕಾಗಿದೆ ಎಂದು ನಗರಸಭೆ ಮಾಜಿ ಸದಸ್ಯ ಹಾಗೂ ಕಾರ್ಯಕರ್ತರು ಹೇಳಿದರು. ಸಭೆಯ ವೇಳೆ ಇಷ್ಟು ಗೊಂದಲ ಕಂಡು ಬಂದಾಗ ಮಾಧ್ಯಮದವರನ್ನು ಕಾಂಗ್ರೆಸ್ ಮುಖಂಡರೇ ಕರೆಸಿಕೊಂಡು ಅವರೇ ಗೊಂದಲಗೀಡಾದ ಘಟನೆ ಸಂಭವಿಸಿತು. ಮಾಜಿ ಶಾಸಕ ಸಂಪಂಗಿ ಮಾಧ್ಯಮದವರನ್ನು ಸುದ್ದಿ ಮಾಡದಂತೆ ತಡೆಯಲು ಮುಂದಾದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ ಕೇವಲ ಕೆಲ ವಿಚಾರ ಹೇಳಿದರು. ನಂತರ ಪಕ್ಷದಲ್ಲಿ ಈ ಗೊಂದಲದ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಇಲ್ಲಿ ಯಾವ ಗೊಂದಲ ಇಲ್ಲ, ನೀವು ಕ್ರಿಯೇಟ್ ಮಾಡಲು ಹೋಗಬೇಡಿ ಎಂದು ದಬಾಯಿಸಿದರು. ಈ ಸಭೆಯಲ್ಲಿ ನಡೆದಿರುವ ಸತ್ಯಾಂಶ ಘಟನೆ ಬರೆದರೆ ಇವರಿಗೆ ಇದು ಕ್ರಿಯೇಟಿವಿಟಿಯಂತೆ. ಇದಾದ ಬಳಿಕ ಹೊರಗೆ ಬಂದಾಗ ಸಭೆಯಲ್ಲಿ ನೀವು ಕೇಳಿದ ಪ್ರಶ್ನೆ ಸತ್ಯ ಎಂದು ಅವರ ಪಕ್ಷದವರೇ ನಡೆದ ಘಟನೆ ಸತ್ಯ ಎಂದು ತಿಳಿಸಿದ್ದಾರೆ.
ವಿಜಯ್ ಕುಮಾರ್ ಅವರು ಇವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಕೂಡ ಬೇಲೂರು ಮತ್ತು ಬೇಲೂರಿಗೆ ಅವರು ಉಸ್ತುವಾರಿಯಾಗಿದ್ದಾರೆ. ಮತ್ತೆ ಇನ್ನೊಂದು ಬೆಂಗಳೂರು ಅಂದ್ರೆ ಮಂಡ್ಯ, ಇದಕ್ಕೆ ಸಿಟಿ ಅಲ್ಲ ಅವರು, ಮಂಡ್ಯ ಸಿಟಿಗೆ BT Srinivasa Murthy ಅವರಾಗಿದ್ದಾರೆ. ಸರಿ, ಹಾಸನ ಇದಕ್ಕೆ BT Srinivasa Murthy ಅವರು ಮತ್ತೆ ಸಯೀದ್ ಅಂತ ಒಳ್ಳೆ ನರಸೀಪುರ ಮತ್ತು ಇದಕ್ಕೆ ಅರ್ಕಲ್ಗೂಡಿಗೆ ಅವರು ಉಸ್ತುವಾರಿಯಾಗಿದ್ದಾರೆ.
ಕಟ್ತಾ ಇದ್ದಾರೆ, ಯಾರು ಕಟ್ತಿಲ್ಲ ಅದು ಕೊಡಿ. ನಾನು ಆಮೇಲೆ ಫ್ರಂಟ್ ಆರ್ಗನೈಸೇಷನ್, ಆಮೇಲೆ ಎಲ್ಲ ನಮ್ಮ ಈ ಯೂತ್ ಕಾಂಗ್ರೆಸ್ನವರು ಎಲ್ಲ ಅದರಲ್ಲಿ ಎಲ್ಲರೂ ಯಾರು ಆಕ್ಟಿವ್ ಆಗಿದ್ದಾರೆ, ಯಾರು ಆಕ್ಟಿವ್ ಆಗಿಲ್ಲ, ಎಷ್ಟು ವರ್ಷಗಳಿಂದ ಅವರ ಆಯ್ಕೆ ಆದಮೇಲೆ ಅವ್ರ ಪದಾಧಿಕಾರಿಗಳು ಎಷ್ಟು ವರ್ಷಗಳಿಂದ ಯಾರ್ಯಾರಿದ್ದಾರೆ, ಯಾರು ಅವೆಲ್ಲ ಸ್ವಲ್ಪ ಮಾಹಿತಿ ಕೊಡಿ.
ಆಮೇಲೆ ಫ್ರಂಟಲ್ ಆರ್ಗನೈಸೇಷನ್,
ನಾನು ಕಂಪ್ಲೀಟ್ ಮಾಹಿತಿ ಕೊಡಿ.
ಆಮೇಲೆ ಈಗ ಸ್ಟೇಟ್ಗೆ ಈಗ ಆಲ್ರೆಡಿ ಅವರು ಕರೆದಿದ್ದಾರೆ. ಏನು ಎಲ್ಲ ನಾಮಿನೇಷನ್ಗಳು ಮಾಡೋದಕ್ಕೆ ಎಲ್ಲ ವಿವಿಧ ಬೋರ್ಡ್ಗಳಿಗೆಲ್ಲ ನಾಮಿನೇಷನ್ಗೆ ಕರೆದಿದ್ದಾರೆ, ಕಾಲ್ಫರ್ ಮಾಡಿದ್ದಾರೆ. ಯಾರು ಕಮಿಟಿನೇ ಮಾಡೋರು ಸಿದ್ದರಾಮಯ್ಯ ಅವರು. ಆ ಕಮಿಟಿಗೆ ನಮ್ಮ ಕಡೆಯಿಂದ ಎಷ್ಟು ಜನ ಕಳಿಸಿದ್ದೀರಾ ಅದು ಬೇಕು ನಾನು. ಆ ಮಾಹಿತಿಗಳು ಕೊಡಿ ನನಗೆ. ಈಗ ನೀವು ಹೇಳ್ತೀರಾ ಕಳಿಸಿದ್ರೆ ಯಾರು ಹೋಗ್ತಾರೆ? ಮಂತ್ರಿ ಹೋಗ್ತಾ ಇರ್ತಾರೆ, ಮಂತ್ರಿ ಹಿಂದೆ ಇರ್ತಾರೆ, ಅವ್ರಿಗೆ ಹಾಕ್ಸ್ಕೊಂಡ್ಬಿಡ್ತಾರೆ.
ಸಭೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಶ್ರೀನಿವಾಸ ಮೂರ್ತಿ, ಅಬ್ದುಲ್ ಸಮದ್, ಪಕ್ಷದ ಮುಖಂಡರಾದ ಬನವಾಸೆ ರಂಗಸ್ವಾಮಿ, ಮಂಜುನಾಥ ಶರ್ಮಾ, ಅಬ್ದುಲ್ ಕಹೀಂ, ಅಶೋಕ್, ಶಿವಕುಮಾರ್, ಗೊರೂರು ರಂಜಿತ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.